ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK T V Karnataka.
A B ಪಾಟೀಲ್ಗೆ, ರಮೇಶ್ ಅಣ್ಣ ಕತ್ತೀರ್ಗೆ.
ಶೆಟ್ರು ನಮಸ್ಕಾರ. ಏನೋ ಮಲ್ಲ, ಏ ನಿಮ್ಮ ಸುಮ್ಮನೆ ಕೊಡ್ರ,
ಗಪ್ ಅವನದು ತಗೊಳ್ಳೋಣ, ಅವನೊಂದು ಕೊಡ್ರಿ, ಅವನು ಅವ್ನು ತಗೊಳ್ಳಿ.
ನಿಂದು ಕೊಡ್ಲ, ನಿನ್ನ ಕೊಡ ಹೋಗ ತುಂಬಿಸಿ ಒಂದು ಅರ್ಧ. ಇವತ್ತು ದಿವಸ ಅದು ಏನು ಹೇಳ್ಬೇಕು ಅನ್ನೋದು ಈಗಾಗಲೇ ಅವರು ಡಿಸೈಡ್ ಮಾಡಿದ್ದಾರೆ. ಬರುವಂತ ಇಪ್ಪತ್ತೆಂಟು ತಾರೀಕು ಅದಕ್ಕೆ ಉತ್ತರ ಅವರು ಕೊಡ್ತಾರೆ.
ಸರ್, ವಿಶೇಷವಾಗಿ ಯಮಕನಮರಡಿ ಮತಕ್ಷೇತ್ರದಿಂದ ಏನು ರೆಸ್ಪಾನ್ಸ್?
ಯಮಕನಮರಡಿ ಮತಕ್ಷೇತ್ರದಲ್ಲಿ ಅತಿ ಅದ್ದೂರಿಯಾಗಿರ್ತಕ್ಕಂಥ ರೆಸ್ಪಾನ್ಸ್ ಇವತ್ತಿನ ದಿವಸ, ಅಥವಾ ಅಲ್ಲಿ ಸ್ವಾಗತ ಮಾಡೋದ್ರ ಮುಖಾಂತರ ಜನ ಬೆನ್ನತ್ತಿದ್ದಾರೆ, ಅವರ ಒಂದು ಆಡಳಿತಕ್ಕೆ ಬೇಸತ್ತಿದ್ದಾರೆ. ಬೇಸರದ ಮುಖಾಂತರ ಇಲ್ಲ ತಾವು ಬೇಕು, ತಾವು ಬಂದಿದ್ದೀರಿ, ತಾವು ಹೀಗೆ ಮುಂದೆ ಇರ್ರಿ ಅನ್ನುವಂಥ ಮಾತನ್ನ ಅವರು ಸಹಿತ ಹೇಳ್ತಾ ಇದ್ದಾರೆ.
ಯಮಕನಮರಡಿ ಮತಕ್ಷೇತ್ರದಲ್ಲಿ ಮತಗಳು ಎಷ್ಟು ಅದಾವ್ರಿ ಸರ್?
ಯಮಕನಮರಡಿ ಮತಕ್ಷೇತ್ರದಲ್ಲಿ ಸರ್ಸಾರನ ಇಪ್ಪತ್ತೆರಡು ಸಾವಿರ ಮತಗಳಲ್ಲಿದ್ದಾವೆ.
ಸರ್, ಇನ್ನೊಂದು ನಿನ್ನೆ ಜೊಲ್ಲೆ ಅವ್ರು ಭಾಷಣ ಮಾಡ್ಬೇಕಂದ್ರೆ ಎ ಜಿ ಎಂ ಒಳಗ ನಮಗೆ ನಮ್ಮ ಕಡೆ ಯಾರು ಬರಂಗಿಲ್ಲ, ಅವ್ರಿಗೆ ನಾವು ಪತ್ತು ಬರಂಗಿಲ್ಲ, ಅನುಕೂಲ ಮಾಡಿ ಕೊಡಂಗಿಲ್ಲ ಅನ್ನೋ ಮಾತು ಮಾತಾಡಿದ್ರು.
ಇನ್ನೂ ಅದ್ರ ಬಿ ವಿಚಾರ ಮಾಡ್ರಿ ಅಂತಾರ ಸರ್ ಅವ್ರು.
ಅದ ಅವರು
ಹಾ, ಇನ್ನೂ ವಿಚಾರ ಮಾಡ್ರಿ, ನಮ್ಮ ಕಡೆ ಬಂದ್ರು ಈಗೂ ಬರ್ರಿ, ಚಾನ್ಸ್ ಐತೆ ಅಂತ ಮಾತಾಡ್ತಾರೆ.
ಡಿ ಸಿ ಸಿ ಬ್ಯಾಂಕ್ ಯಾರಪ್ಪನ ಆಸ್ತಿ ಅಲ್ಲ, ಜಿಲ್ಲೆಯ ಹಿರಿಯರು ಕೆಟ್ಟಿರ್ತಕ್ಕಂಥ ಆಸ್ತಿ ಮತ್ತು ಜಿಲ್ಲೆಯ ಸಾಮಾನ್ಯ ಮಧ್ಯಮ ವರ್ಗ, ಮೇಲ್ವರ್ಗ, ಕೆಳವರ್ಗ ಇಟ್ಟಿರ್ತಕ್ಕಂಥ ಠೇವು. ಅದರಿಂದ ಸಂಸ್ಥೆಯನ್ನು ಉಳಿಸಿ ಬೆಳೆಸಿ ರೈತರ ಸಂಕಷ್ಟಗಳಿಗೆ ಆರ್ಥಿಕವಾಗಿ ನೆರವು ಮಾಡುವಂಥದ್ದು ಕೆಲಸ. ಅವ್ನು ಕೊಡ್ತಾನೋ ಇವ್ನು ಕೊಡ್ತಾನೋ ಹೇಳಕ್ ಯಾರಪ್ಪ ನಮ್ಮಪ್ಪನ ಮಣಿ ಆಸ್ತಿನೂ ಅಲ್ಲ, ಬಟ್ ನಾವ್ ಯಾವ ಈಗ ಹೇಳಿದನೋ ಅವ್ರ ಅಪ್ಪನ ಮಣಿನೂ ಆಸ್ತಿನೂ ಅಲ್ಲ. ಇದನ್ನು ಪದೇ ಪದೇ ಮಾಡಕ್ ಹೋದ್ರೆ ನಾಳೆ ರೈತರ ಬಂದು ಎದಿ ಮ್ಯಾಗ ಒಯ್ಯುವಂಥ ಕೆಲಸ ಅವ್ರು ಮತ್ತೆ ತಪ್ಪು ಮಾಡ್ರು ಮಾಡ್ತಾರೆ, ನಾನು ತಪ್ಪು ಮಾಡ್ರು ಮಾಡ್ತಾರೆ.
ಹೇಳಿ ಸರ್. ತೆಳ್ಕೊಂಡ್ರಿ, ನೀವು ತೆಳ್ಕೊಂಡ್ರಿ.
ಸಾವ್ಕಾರ, ಇವತ್ತು ನಾಮಿನೇಷನ್ ರೀ, ಉತ್ಸಾಹ ಹೇಗಿದೆ ಸರ್?
ಸ್ವಾಭಾವಿಕ ಸ್ವಾಭಾವಿಕವಾಗಿ ಸಹಕಾರಿ ಕ್ಷೇತ್ರದಲ್ಲಿ ಮೊದಲಿಂದ ಉತ್ಸಾಹದಲ್ಲಿರ್ತಕ್ಕಂಥ ನಮ್ಮ ತಾಲೂಕಿನ ಜನ ಮತ್ತು ಕಾರ್ಯಕರ್ತರು ಮತ್ತು ಯುವಕರು, ಮುಖಂಡರು, ಅದರಲ್ಲಿ ಇವತ್ತಿನ ದಿವಸ ಮತ್ತೆ ಹೆಚ್ಚಿನ ಉತ್ಸಾಹ ಇವತ್ತು ಕಂಡು ಬಂದಿದೆ.
ಅಣ್ಣ, ನೀವು ಜರ ಹಿಂದಾಗ್ರಿ ಪ್ಲೀಸ್.
ಒಂದು ಒಳ್ಳೆಯ ಉತ್ಸಾಹ, ಒಳ್ಳೆಯ ಒಂದು ಸೂಚನೆ.
ಅಣ್ಣ, ನಿಮ್ಮ ಕೈ ಬರತ್ತೆ, ಜರ ಹಿಂದೆ.
ಈ ನಾಮಿನೇಷನ್ ಯಾವ ಕ್ಯಾಟಗರಿಯಿಂದ ಆಗಿದೆ ಸರ್ ಇವತ್ತು?
ಇವತ್ತಿನ ದಿವಸ ನಮ್ಮ ಸ್ವಾಭಿಮಾನಿ ಪೆನಲ್ದ ಮುಖಾಂತರ ಹದಿನೈದು ಹದಿನೈದಕ್ಕೆ ಹದಿನೈದು ನಾಮಿನೇಷನ್ಗಳು ಮಾಡಿದ್ದೀವಿ. ಅದರಲ್ಲಿ ವಿಶೇಷವಾಗಿ ಒಂಬತ್ತು ಜನರಲ್ ಇರ್ಬೋದು, ಎರಡು ಮಹಿಳೆ ಇರ್ಬೋದು, ಒಂದು ಎಸ್ ಸಿ, ಒಂದು ಎಸ್ ಟಿ, ಒಂದು ಒ ಬಿ ಸಿ ಬ ಮತ್ತು ಒಂದು ಒ ಬಿ ಸಿ ಅ. ಈ ಹದಿನೈದು ಸ್ಥಾನಗಳಿಗಾಗಿ ನಮ್ಮ ಸ್ವಾಭಿಮಾನಿ ಪ್ಯಾನಲ್ದಿಂದ ನಾವು ಸ್ಪರ್ಧೆಯನ್ನು ಮಾಡಿದ್ದೀವಿ.
ತಾಲೂಕಾದ್ಯಂತ ಇದೆ ಪರ್ಟಿಕ್ಯುಲರ್?
ತಾಲೂಕಾದ್ಯಂತ ಎಲ್ಲ ಜಿಲ್ಲಾ ಪಂಚಾಯತ್ಗೆ ಇಡೀ ತಾಲೂಕನ್ನು ಗಮನದಲ್ಲಿಟ್ಟುಕೊಂಡು ಹದಿನೈದು ಜನರನ್ನ ನಾಮಿನೇಷನ್ ಮಾಡಿಸಿ.
ಕ್ಷೇತ್ರದ ಮತದಾರರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಕ್ಷೇತ್ರದ ಮತದಾರರಿಗೆ ಇಷ್ಟೇ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನಲವತ್ತು ವರ್ಷಗಳಿಂದ ಈ ಸಂಸ್ಥೆ ಯಾವ ರೀತಿ ತಮ್ಮೆಲ್ಲರ ಸೇವೆ ಮಾಡ್ಕೊಳ್ಳೋಕೆ ಸೇವೆ ಮಾಡ್ತಾ ಬಂದಿದ್ದೇನೋ ಅದೇ ರೀತಿ ಸೇವೆ ಮುಂದೂ ಸಹಿತ ತಮಗೆ ಬೇಕಾದರೆ ತಮಗೆ ಸ್ಪಂದನೆ ಸ್ಪಂದನೆ ಆಗುವುದ್ರ ಮುಖಾಂತರ ಸ್ನೇಹಮಯಿ ಆಗಿರ್ತಕ್ಕಂಥ ಸಂಸ್ಥೆ ಇದಾಗಿ ತಮ್ಮದಾಗಿ ಉಳಿಬೇಕಾದ್ರೆ ಇವತ್ತು ದಿವಸ ಎ ಬಿ ಪಾಟೀಲರ ನೇತೃತ್ವದಲ್ಲಿ, ತಾಲೂಕಿನ ಎಲ್ಲ ಹಿರಿಯರ ನೇತೃತ್ವದಲ್ಲಿ ಇವತ್ತು ಹುಕ್ಕೇರಿ ಸ್ವಾಭಿಮಾನ ಪೆಲನ ಪೆನಲ್ ಅನ್ನೋದನ್ನು ಮಾಡುವ ಮುಖಾಂತರ ಈಗ ನಾಮನಿರ್ದೇಶನ ಮಾಡಿದ್ದಾರೆ. ನಾವು ತಮ್ಮ ತಮ್ಮ ಹಳ್ಳಿಗಳಿಗೆ ಬಂದು ಹೋಗುವಂಥ ವ್ಯವಸ್ಥೆ ಮಾಡ್ತೀವಿ. ಒಟ್ಟಿನಲ್ಲಿ ಅವರಿವರೆನ್ನದೇ ಇವತ್ತಿನ ದಿವಸ ತಾಲೂಕಿನ ದೃಷ್ಟಿಯನ್ನು ಇಟ್ಟುಕೊಂಡು, ಸಂಸ್ಥೆಯ ದೃಷ್ಟಿಯನ್ನು ಇಟ್ಟುಕೊಂಡು, ಸಹಕಾರಿ ಕ್ಷೇತ್ರದ ದೃಷ್ಟಿಯನ್ನು ಇಟ್ಟುಕೊಂಡು ಸ್ವಾಭಿಮಾನ ಪೆನಲ್ಗೆ ತಾವೆಲ್ಲ ಆಶೀರ್ವಾದ ಮಾಡಬೇಕು. ದಯಮಾಡಿ ತಾವು ಮಾಡದೆ, ತಾವು ಆಶೀರ್ವಾದ ಮಾಡದೆ ಇನ್ನುಳಿದಂಥ ಎಲ್ಲರಿಗೂ ಆಶೀರ್ವಾದ ಮಾಡಲಿಕ್ಕೆ ತಾವು ಸಹಿತ ತಮ್ಮ ಸಂಬಂಧಿಕರು, ಗೆಳೆಯರು, ಸ್ನೇಹಿತರು, ಸಹಕಾರಿ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಬಂಧುಗಳಿಗೆ ತಾವು ಸಹಿತ ಹೇಳಬೇಕು ಅನ್ನೋಂಥ ವಿನಂತಿಯನ್ನು ಮಾಡ್ತಾರೆ.
ಓಕೆ.
ಹಾಗಾದ್ರೆ ನೀವು ಮತ್ತೆ ಎಲ್ಲಿಯಾದ್ರೂ ಮಾಡೋದ್ರನ್ನ ಬಹಿರಂಗವಾಗಿ?
ಈಗ ಮದುವೆಯಲ್ಲಿ ಅಕ್ಕಿ ಕಾಳು ಹೋಗೋದು, ಅಕ್ಕಿ ಕಾಳು ಹೋಗಿಲ್ದ ಮದುವೆ ಆಗಂಗಿಲ್ಲ. ಹಂಗ ರಾಜಕಾರಣದಾಗ ಇವತ್ತಿನ ದಿವಸ ಆರೋಪ ಪ್ರತ್ಯಾರೋಪ ಮಾಡಿದ್ದು ಸಹಜ. ಆದ್ರೆ ನಿನ್ನೆ ಜನರ ಬಾಡಿ ಹಿರಣ್ಯಕೇಶಿ ಅರವತ್ತೊಂಬತ್ತನೇ ಜನರ ಬಾಡಿ ಇದ್ದು ನನಗೆ ಗೊತ್ತಿತ್ತು. ಬಟ್ ಅಲ್ಲಿ ಏನು ಮಾತುಕತೆ ಆಗಿದ್ದು ನನಗೆ ಗೊತ್ತಿಲ್ಲ. ಅದೇನು ಮಾತಾಡೋದು ತಿಳ್ಕೊಂಡ್ಬಿಟ್ಟು ಮುಂದಿನ ದಿನ ಮಾಡಿದ್ರೆ ಉತ್ತರ ಕೊಡ್ತೀನಿ. ಏನಾಗ್ಯದ ಅದನ್ನು ಗಮನ ಹರಿಸ್ಬೇಕು. ಇವತ್ತು ಹುಕ್ಕೇರಿ ಮತಕ್ಷೇತ್ರದಲ್ಲಿ ಎಂಟು ಸಾವಿರ ನಾವು ಲೀಡ್ ಕೊಟ್ಟಿದ್ದೀವಿ. ಅವ್ರ ಮತಕ್ಷೇತ್ರ ನಿಪ್ಪಾಣಿ ಮತಕ್ಷೇತ್ರದಲ್ಲಿ ಅವರು ಇಪ್ಪತ್ತೆಂಟರಿಂದ ಮೂವತ್ತು ಸಾವಿರ ಮೈನಸ್ ಆಗೈತೆ ಬಿಜೆಪಿ. ಅದ್ರ ಬಗ್ಗೆ ಅವ್ರು ಗಮನ ಹರಿಸಲಿ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ನಾನು ಟಿ ಪಿ ಇತ್ತು ಮೊದಲನೇದ್ದು. ಅವರು ಆ ವೇದಿಕೆ ಮೇಲೆ ವೇದಿಕೆ ಮೇಲೆ ಹೋಗಕ್ಕೆ ಏನೂ ಸಂಬಂಧ ಇಲ್ಲ ಅವ್ರಿಗೆ. ಅವರು ನಮ್ಮ ಸಂಸ್ಥೆಯ ಸದಸ್ಯರು ಅಲ್ಲ. ಸುಮ್ಮನೆ ಏನೇನೋ ಮಾಡಾಕತ್ತಾರ ಅಂದ್ಕೊಂಡು ನಾವು ಸುಮ್ಮನೆ ಗಪ್ಪದೀವಿ. ಯಾಕಂದ್ರೆ ಅವ್ರಿಗೆ ನಿಪ್ಪಾಣಿ ಫ್ಯಾಕ್ಟ್ರಿ ಸಕ್ಕರೆ ಮಾರಿದ ಐವತ್ತು ಸಾವಿರದ ಬಂದೈತಿಲ್ಲ, ನಿನ್ನೆ ಎಫ್ I R ಆಗೈತದ. ಐವತ್ತು ಸಾವಿರ ಕ್ವಿಂಟಲ್ ತುಡಿಗಿನ ಸಕ್ಕರೆ, ಐವತ್ತು ಸಾವಿರ ಕ್ವಿಂಟಲ್ ತುಡಿಗಿನ ಸಕ್ಕರೆಯನ್ನ ಜಿ ಎಸ್ ಟಿ ತಪ್ಪಿಸಿ ಗೋಡೌನ್ದಾಗ ಇಟ್ಟಿದ್ರು. ಜಿ ಎಸ್ ಟಿ ಅಧಿಕಾರಿಗಳು ಬಂದು ಅದನ್ನು ರೇಡ್ ಮಾಡಿದ್ರು. ಅಲ್ಲಿ ಏನೋ ವ್ಯವಹಾರಗಳನ್ನು ಸುದ್ದಿ ಮಾಡೋದ್ರ ಮುಖಾಂತರ ಐವತ್ತು ಸಾವಿರ ಕ್ವಿಂಟಲ್ ಇದ್ದದ್ದು ಐದು ಸಾವಿರ ಕ್ವಿಂಟಲ್ಗೆ ಅದನ್ನ ಕೇಸನ್ನ ಕಡಿಮೆ ಮಾಡಿದ್ರು. ಮಾಡಿ ಅವ್ರಿಗೇನು ದಂಡ ಪಂಡ ತುಂಬಬೇಕು, ಅದೇನು ಮಾಡಬೇಕು ಅದೆಲ್ಲ ಕೈ ಬೆಚ್ಚಗೆ ಮಾಡಿ ಎಲ್ಲ ಮಾಡಿ ಮುಗಿಸಿದ್ರು. ಆದರೆ ಅಲ್ಲಿ ಜನತೆ, ಅಲ್ಲಿ ರೈತರು ಇವತ್ತು ದಿವಸ ಅದೇ ವಿಷಯವನ್ನು ತಗೊಂಡು ಕೋರ್ಟ್ಗೆ ಹೋದ್ರು. ಕೋರ್ಟ್ನಾಗ ಹೋದಾಗ ಇವತ್ತು ಕೋರ್ಟ್ ಅದನ್ನ ಬಹಳ ಕ್ರಿಮಿನಲ್ ಮೈಂಡೆಡ್ ಪರಿಗಣಿಸುವ ಮುಖಾಂತರ ಇದು ರೈತರಿಗೆ ದೊಡ್ಡ ಅನ್ಯಾಯ ಆಗಿದೆ. ಇವತ್ತು ಐವತ್ತು ಸಾವಿರ ಕ್ವಿಂಟಲ್ ಅಂದ್ರೆ ಈ ಎಫ್ ಆರ್ ಪಿಯಲ್ಲಿ zero point seven three percent ಎಫ್ ಆರ್ ಪಿ ನಾವೇನು ರೇಟ್ ಕೊಡ್ತೀವಲ್ಲ, ಆ ಎಫ್ ಆರ್ ಪಿ ರೇಟ್ನಲ್ಲಿ ಪ್ರತಿ ಕ್ವಿಂಟಲ್ಗೆ ಎಪ್ ಪ್ರತಿ ಟನ್ಗೆ ಎಪ್ಪತ್ತು ರೂಪಾಯಿ ಕಡಿಮೆ ಕೊಟ್ಟಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದನ್ನ ಇವತ್ತು ಎಫ್ ಆರ್ ಪಿ ರೇಟ್ನಲ್ಲಿ ಎಪ್ಪತ್ತು ರೂಪಾಯಿ ಇವತ್ತು ಮೋಸ ಮಾಡಿದಾರೆ ಅವರು. ಅದನ್ನು ಅವ್ರು ಕೊಡಬೇಕಾಗಿತ್ತು. ಅದನ್ನು ರಿಕವರಿಯಾಗ ತುಡುಗು ಮಾಡಿ ಸಕ್ರಿ ರಿಕವರಿಯಾಗ ಕಡಿಮೆ ತೋರಿಸೋದ್ರಿಂದ ರೈತರಿಗೆ ಪ್ರತಿ ಟನ್ನಿಗೆ ಎಪ್ಪತ್ತು ರೂಪಾಯಿ ಇವತ್ತು ಲಾಸ್ ಆಗಿದೆ. ಮತ್ತು ಜೊತೆಗೆ ಆ ಸಂಬಂಧಪಟ್ಟಂತ ಸಂಸ್ಥೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಆಡಳಿತ ಮಂಡಳಿ ಎಫ್ ಕೋರ್ಟ್ನವರೇ ಎಫ್ ಐ ಆರ್ ಮಾಡಿದ್ದಾರೆ, ಎಫ್ ಐ ಆರ್ ಮಾಡ್ಕೊಂಡದ. ಮತ್ತು ಅಂಥ ಜನರ ಜೊತೆ, ಅಂಥವ್ರು ಹೇಳೋರ ಜೊತೆ ನಾವು ಮಾತಾಡೋಕೆ ಆಗೋದಿಲ್ಲ. ಯಾಕಂದ್ರೆ ಇದಕ್ಕೇನವ್ರು ಉತ್ತರ ಕೊಡ್ತಾರೆ. ಈಗ ಒಂದು ಸಂಸ್ಥೆ, ಸಹಕಾರಿ ಸಂಸ್ಥೆ, ಆ ಸಂಸ್ಥೆಯಲ್ಲಿದ್ದಂಥ ಐವತ್ತು ಸಾವಿರ ಕ್ವಿಂಟಲ್ ಸಕ್ಕರೆ ತುಡುಗು ಮಾಡಿದ್ರು, ಬೇರೆ ಗೋಡೌನ್ದಾಗ ಇಟ್ಟರು. ಅಲ್ಲಿ ಜಿ ಎಸ್ ಟಿದವರು ವಿಸಿಟ್ ಮಾಡಿದ್ರು, ರೇಡ್ ಮಾಡಿದ್ರು. ಅದನ್ನು ಹೊಂದಾಣಿಕೆ ಮಾಡ್ಕೊಂಡು ಐದು ಸಾವಿರ ಕ್ವಿಂಟಲ್ ಗಿಳಿಸಿ ಏನೋ ಮಾಡಿ ಸರಿ ಮಾಡ್ಕೊಂಡಿದ್ರು. ಮತ್ತಲ್ಲಿ ಜನ ರೈತರು ಕೂಡಿ ಇವತ್ತು ಕೋರ್ಟ್ಗೆ ಹೋದ್ರು. ಕೋರ್ಟ್ನಾಗ ಹೋದಾಗ ಕೋರ್ಟ್ನಾಗ ಪರಿಗಣಿಸಿದ್ರು, ಎಲ್ಲ ವಿಷಯವನ್ನು ಗಮನಕ್ಕೆ ತಂದ್ರು. ಪ್ರತಿ ಟನ್ನಿಗೆ ಇವತ್ತು ದಿವಸ seven point zero point seven three percent F R P ತಾವು ಕಡಿಮೆ ಕೊಟ್ಟಿದ್ದೀರಿ, ಅದಕ್ಕೆ ನೀವು ಕ್ರಿಮಿನಲ್ ಮಾಡಿದ್ದೀರಿ ಅನ್ನೋ ಸ ಅನ್ನೋ ಮುಖಾಂತರ ಇವತ್ತು ದಿವಸ ಅವ್ರ ಮೇಲೆ ಎಫ್ ಐ ಆರ್ ಅನ್ನ ಅಧ್ಯಕ್ಷರ ಮೇಲೆ, ಚೇರ್ಮನ್ ಮೇಲೆ, ವೈಸ್ ಚೇರ್ಮನ್ ಮೇಲೆ, ಆಡಳಿತ ಮಂಡಳಿ ಮೇಲೆ ಎಫ್ ಐ ಆರ್ ಅನ್ನು ದಾಖಲು ಮಾಡಿದ್ದು ಬಹುಶಃ ಅವ್ರ ಗಮನಕ್ಕೆ ಐತೋ ಇಲ್ಲಿ ಗೊತ್ತಿಲ್ಲ. ನನಗೂ ಗಮನಕ್ಕೆ ಬಂದಂತ ಸಂದರ್ಭ ಇದು ಈ ವಿಷಯವನ್ನು ಮಾತಾಡ್ತಾ ಇದ್ದೀನಿ.
ಸರ್, ಬೆಳಗಾವಿ ಡಿಸ್ಟ್ರಿಕ್ಟ್ ಒಳಗಡೆ ಕತ್ತಿ ಮನೆತನ ಮೇಲೆ ಆ ಕಡೆ ಈ ಕಡೆ ಕ್ಷೇತ್ರದ ಮುಗಿಬೀಳಕ್ ಕಾರಣ ಏನು ಸರ್? ನಿಮ್ದು ಕೆ ಬಿ ಅಷ್ಟೇ ರೀಸನ್ ಅಥವಾ ಬೇರೆ ಏನಾರ ಅಜೆಂಡಾ ಐತೆ?
ಉಮೇಶ್ ಕತ್ತಿ ಇಲ್ಲದೆ ದಿವಂಗತ ನಮ್ಮ ಅಣ್ಣ ಉಮೇಶನ ಕತ್ತಿ ಇಲ್ಲದೊಂದು ಕಾರಣ. ಆದ್ರೆ ನಮ್ಮ ಅಣ್ಣ ಇಲ್ಲ ಅಂತ ತಿಳ್ಕೊಂಡು ಅವ್ರು ಮುಗಿಬಿದ್ದಿದ್ದಾರೆ. ಆ ಮುಗಿಬಿದ್ದಂತ ಜನರಿಗೆ ನಮ್ಮ ತಾಲೂಕಿನ ಜನ ದೊಡ್ಡ ಸಾವುಕಾರ ಹೆಂಗಿದ್ದ, ಸಣ್ಣ ಸಾವುಕಾರ ಹೆಂಗದಾನು, ಅಥವಾ ಕುಮಾರಣ್ಣ ಪಾಟೀಲ್ ಹೆಂಗದಾರು, ಅಥವಾ ಎ ಬಿ ಪಾಟೀಲ್ ಹೆಂಗದಾರು ಅನ್ನೋದು ಬರುವಂತ ಇಪ್ಪತ್ತೆಂಟನೇ ತಾರೀಕು ಇಪ್ಪತ್ತೆಂಟನೇ ತಾರೀಕು ಉತ್ತರ ಕೊಡೋದ್ರ ಮುಖಾಂತರ ಇನ್ನೊಮ್ಮೆ ಹುಕ್ಕೇರಿ ತಾಲೂಕಿನ ಕಡೆ ಕಣ್ಣು ಎತ್ತಿ ನೋಡಬಾರದು ಅಂತ ಒಂದು ಸ್ಥಿತಿಗೆ ಅವ್ರನ್ನ ತರ್ತಾರೆ.
ಅಣ್ಣ, ನಿಮ್ಮ ಪೆನಲ್ದಿಂದ ಎಷ್ಟು ಜನ ಆರ್ಸ್ ಬರ್ತಾರೆ ಸರ್? ಎಲ್ಲರೂ ಆರ್ಸ್ ಬರ್ತಾರೆ? ಹದಿನೈದು ಜನ.
ಹದಿನೈದು ಹದಿನೈದು ಜನ ನಮ್ಮ ಪೆನಲ್ದಿಂದ ಆಶೆ ಬರ್ತಾರೆ.
Thank you.
ಧನ್ಯವಾದ ಸರ್. ಅಣ್ಣ, ಹೂವು ಸ್ವಲ್ಪ ಅದು ಇದು ಹಾಕಿ, ಫೋಟೋಕ್ಕೆ ಹಾಕಿ. ಹಾಂ, ನೋಡ್ಕೋತೀನಿ. ಅಡ್ಡ ಬರಬೇಡ್ರಿ. ಹಾಂ, ಬರ್ರಿ ಅಣ್ಣ.
ಎ ಬಿ ಪಾಟೀಲ್ಗೆ, ರಮೇಶ್ ಅಣ್ಣ ಕತ್ತಿಯವ್ರಿಗೆ.
ಏನಂತಾರು ಶೆಟ್ರು? ನಮಸ್ಕಾರ. ಏನೋ ಏ ನಿಮ್ಮ ಹೆಸರು ಕೊಡ್ರ.
ಗಪ್ ಅವಂದ ತಗೋರ ಅಣ್ಣ, ಅಣ್ಣಂದು ಕೊಡ್ರಿ ಅವನು ಅವ್ನು ತೊಗೊಳ್ಳಿ.
ನೀನು ಕೊಡ್ಲ, ನಿನ್ನ ಕೊಡು. ತುಂಬಿಸಿ ಏನು ಒಂದು ಅರ್ಧ. ಏ ಬೇಡ ಬೇಡ, ಏ ಹಂಗೆ ಬ್ಯಾಡ್ರಿ, ಬ್ಯಾಡ ಬಿಡುವಪ್ಪ, ಹಂಗೆಲ್ಲ ಹುಡುಗ ದೇವ್ರು ಒಳ್ಳೇದು ಮಾಡಿ. ಆಲ್ the best. ಬಿಡ್ರಿ. ಏ ಬಿಡ ಮಾರಾಣೆ.
ಹುಕ್ಕೇರಿ ತಾಲೂಕಿನ ಸ್ವಾಭಿಮಾನಿ ಪೆನಲ್ಗೆ.
ಕಟ್ಟಿಗೆ.
ಅಣ್ಣ.
ದಾದಾ ದಾದಾ
ಗಂಜಿನ ಮಳಿ ಎಲ್ಲದಾರು?
ಅಣ್ಣ, ದಾದಾ ದಾದಾ ದಾದಾ.
ಸರ್ ಸರ್ ದಾದಾ ರೀ ಸಾವ್ಕಾರ ರೀ.
Yes sir, okay.
Yes
Yes sir.
yes sir. ಹಾಂ.
ಕ್ಯಾಂಡಿಡೇಟ್ ಇದೆಲ್ಲ ಕ್ಯಾಂಡಿಡೇಟ್ಗಳು ಅದೇ.
Yes sir.
Yes sir, okay.
Okay ಅಣ್ಣ, ಈ ಕಡೆ ನೋಡ್ರಿ ದಾದಾ.
Okay, yes sir.
Okay.
ಇವ್ರು ಬಂದು ಉಳ್ದಾರ್ಮಲ್ಲ ಸಾಗರಣ್ಣ ಉಳ್ದಾರ್ಕಲ್ಲ. ಲೈನ್ ಹಚ್ಚಾರ.
ನೋಡ್ಬೇಡ್ರಿ ಫೋಟೋ ಕೊಟ್ಟ.
ಹಾ, ತೋರಪ್ಪ.
ಈ ಕಡೆ ರೀ.
ಹಾ, ಓಕೆ. ಈಗ ನೋಡ್ರಿ.
ಸರ್ ಚಂದ್ರಣ್ಣ
ಗೌಡ್ರ ಸರ್.
ರಾಜುಣ
ಓಕೆ ಓಕೆ.
ನಂದು ಅಣ್ಣ ಇಕ್ಕಿಡ್ ನೋಡ್ರಲ್ಲ ಮೇಡಮ್. ಮುಖ ಕಾಣಲ್ಲ. ಜರ ಜರ ಹಾ.
ತೆಗಿರಿ.
ಹಾ, ಎಸ್.
ಬಾ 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 ಬಾ. ಹಾಕೋ ಹಾಕೋ.
ದಾದಾ, ಈ ಕಡೆ ನೋಡ್ರಿ.
ದಾದಾ, ಇಕ್ಕಿಡ್ ನೋಡ್ರಿ.
ಹಾಕೋಲ್ಲ ಕುಡ್ಸಿದಾರ ಬಡ ಬಡ.
ಸರ್, ನೀವು ಈ ಕಡೆ ನೋಡ್ರಿ. ಯಾ ಸರ್.
Rupees on Paytm.
ನಿಖಿಲಣ್ಣ ಕತ್ತಿಯವರು ಅಂದ ಅಲ್ಲಿನ ಏನೋ ಕೇಂದ್ರ ಸರ್ಕಾರದ ಇಂಧನ ಸಚಿವರಿಗೆ, ಇಲ್ರಿ ನಮಗೆ ನಿರಂತರ ಜ್ಯೋತಿ ತೋಟಪಟ್ಟಿಗೆ ಬೇಕಾಗೈತಿ ಮತ್ತು ನಾವು ಇದಕ್ಕಾಗೂ ಏನಾದ್ರು ಸಹಾಯ ಮಾಡಬೇಕು ಅಂತ ಕೇಳಿದಾಗ ಅಲ್ಲಿಯೂ ಕೂಡ ಅವ್ರು ಅಂದಿದ್ದಾರೆ, ನಿಮಗೆ ನಾನು ಖಂಡಿತವಾಗಿ ಕೇಂದ್ರ ಸರ್ಕಾರದಿಂದ ನಾವು ಸಹಾಯಧನವನ್ನು ಆಗಲಿ ಅಥವಾ ಸಹಾಯವನ್ನು ಪೈಲಟ್ ಪ್ರಾಜೆಕ್ಟ್ ಆಗಲಿ ನಿಮಗೆ ನಾವು ಮಾಡಿಕೊಡ್ತೀವಿ ಅಂತ ಮಾತನ್ನ ಈಗ ಆಲ್ರೆಡಿ ಕೇಂದ್ರ ಸಚಿವರು ನಮಗೊಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಸೊ ಹಾಗೆ ಈ ಸ್ವಾಭಿಮಾನಿ ಪೆನಲ್ಕ್ಕೆ ನಮ್ಮ ಹುಕ್ಕೇರಿ ಜನ ನೂರಕ್ಕೆ ನೂರರಷ್ಟು ಮತದಾನವನ್ನು ಮಾಡ್ತಾರೆ. ಯಾಕಂದ್ರೆ ನಾವು ಎಲ್ಲೆಲ್ಲಿ ಯಾವ ಊರಿಗೆ ಹೊಂಟೇವಿ, ನಮಗೆಲ್ಲ ಮತದಾರರು ಬಂದು ಅಂತಿದ್ದಾರೆ, ಇಲ್ಲ ಸರ್, ಸಾವ್ಕಾರ ನಿಮ್ಗೆ ನಾವು ಓಟ್ ಹಾಕ್ತೀವಿ, ಗೌಡ್ರ ನಿಮ್ಗೆ ಓಟ್ ಹಾಕ್ತೀವಿ, ದಾದಾಗಳು ನಿಮ್ಗೆ ಓಟ್ ಹಾಕ್ತೀವಿ, ನಾವು ನಿಮಗೆ ಬಿಟ್ಟು ಬೇರೆದವ್ರು ಹಾಕಂಗಿಲ್ಲ. ಯಾಕಂದ್ರೆ ನೀವು ಇಟ್ಟು ಮೂವತ್ತು ವರ್ಷ ಆತ ತಾವು ಸತತವಾಗಿ ಮಂದಿ ಸಂಬಂಧ ಕೆಲಸ ಮಾಡಿರಿ. ಸೊ ಅದಕ್ಕೆ ನಮಗೇನು ಬೇಕು ನೀವೆಲ್ಲ ಕೊಟ್ಟಿರಿ. ಅಡಿಷನಲ್ ಟಿ ಸಿ ಇರಲಿ, ಹೆಚ್ಚುವರಿ ಟಿ ಸಿ ಇರಲಿ, ಅಥವಾ ಅಡಿಷನಲ್ ಲೈನ್ ಹಾಕೋದಿರಲಿ, ಏನ ಒಂದು ಹೊಸ ಟಿ ಸಿ ಕೊಡೋದಾಗಿರಲಿ, ಬರೇ ಬಂದ ಎರಡ ಅಂದ್ರೆ ಬಂದು ಅವ್ರು ಎರಡೇ ಎರಡು ಮೂರು ದಿವಸನಾಗ ಅವ್ರಿಗೆ ಟಿ ಸಿ ಕುಣಿಸುವಂಥ ವ್ಯವಸ್ಥೆ ಕೂಡ ಆಗಿದೆ. ಮುಂದೆ ಕೂಡ ಅದೇ ನಡೆಯುತ್ತೆ. ಈಗ ಅವ್ರೇನು ಹೇಳತ್ತಾರಲ್ಲ, ಏ ನಾವು ಒಂದು ದಿವಸ ಮುಗಿಸ್ತೀವಿ, ಎರಡು ದಿವಸ ಮುಗಿಸ್ತೀವಿ, ಒಂದು ದಿವಸ ಎರಡು ದಿವಸ ಬರೀ ಟಿ ಸಿ ರಿಪೇರಿ ಆಗಕ್ಕೆ, ಕೆಟ್ಟದ್ದು ಟಿ ಸಿ ರಿಪೇರಿ ಆಗಕ್ಕೆ. ನಾವು ಕೂಡ ಅವ್ರೇನಂದಾರ, ಇಲ್ಲ ನಾವು ನೂರು ನೂರು ಟಿ ಸಿ ಮೂರು ತಿಂಗಳು ಹಾಕೇವಿ ಅಲ್ರಿ, ನಾವು ಮೂರು ಮೂರು ತಿಂಗಳಿಗೆ ನೂರು ಟಿ ಸಿ ಹಾಕ್ಯವನ, ಬರೀ ನಾವು ಹೇಳತ್ತಿಲ್ಲ ಅಷ್ಟೇ. ಈಗ ನಾನು ನಿಮ್ಮ ಮುಂದೆ ಹೇಳತ್ತ ಪಬ್ಲಿಸಿಟಿ ಪಬ್ಲಿಸಿಟಿ ಇಲ್ಲ, ನಾವು ಮಾಡಿದ ಕೆಲಸ, ನಾವು ಮಾಡಿದ ಕಾರ್ಯ ಇವತ್ತು ನಮ್ಮ ಜನಕ್ಕೆ ಗೊತ್ತೈತಿ. ಹಾಗೇನೆ ಏನ ಕಲ್ಗೌಡ ಪಾಟೀಲ್ ಅವರ ಚೇರ್ಮನ್ ಇದ್ದಾಗ ಮತ್ತೊಂದು ಬಂಗಾರ ಕೆಲಸ ಇದೆ. ಏನಪ್ಪಾ ಅಂದ್ರೆ ಸುಮಾರು ನೂರ ಇಪ್ಪತ್ನಾಲ್ಕು ಅಲ್ಲಿ ದುಡಿಯುವಂತ ಏನು ಕಾರ ಕಾರ್ಮಿಕರಿದ್ರು ಅವ್ರಿಗೆ ಖಾಯಂ ಆಯ್ತು. ಅದು ಮಾಡಿದ್ದೆಲ್ಲ ಕಲ್ಗೌಡ ಪಾಟೀಲ್ರು ಅವ್ರಿಗೆ ನಾವೆಲ್ಲ ಏನು ಡೈರೆಕ್ಟರ್ ಇದ್ದು ನಾವು ಮಾಡಿದ್ವಿ. ಬಟ್ ಅವ್ರು ಬಂದ ಅವಾಗ ಏನ ಪೇಪರ್ ಕೊಡುವಂಥ ಕಾರ್ಯ ಅಷ್ಟೇ. ಸೊ ಅದಕ್ಕೆ ಇಲ್ಲಿ ಏನು ತಿಳ್ಕೊಬೇಕಂದ್ರೆ ಅವ್ರು ಬರೇ ಬರೇ ಪೇಪರ್ನಾಗ ಅಟ್ಟ ಅವ್ರದ್ದು ಎಲ್ಲ ಚಿತ್ರ. ನಾವು ಖರೆ ಖರೆಯಾಗಿ ಇವತ್ತು ಗ್ರೌಂಡ್ ಒಳಗೆ ಕೆಲಸ ಮಾಡೋರು ಅಂದ್ರೆ ಇವತ್ತು ಕತ್ತಿ ಸಾವ್ಕಾರ, ಕತ್ತಿ ಸಾವ್ಕಾರ ಗುಂಪು ಹಾಗೂ A P A B Patil ಸಾಹೇಬ್ರ ಗುಂಪು. ಸೊ ಹಿಂಗೆ ಸುಳ್ಳು ಹೇಳೋರು ತಾವು ದಯವಿಟ್ಟು ನಂಬಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಸುಳ್ಳು ಹೇಳೋರ ಭಾಳ ದಿವಸ ಬದುಕಂಗಿಲ್ಲ, ಅಂದ್ರೆ ಭಾಳ ದಿವಸ ಅವ್ರ ಗಾಡಿ ಓಡಂಗಿಲ್ಲ. ಅದಕ್ಕೆ ಖರೆ ಖರೆ ಯಾರು ಇರ್ತಾರಲ್ಲ ಗಾಡಿ ಅವ್ರದ್ದು ಓಡುದ. ಮತ್ತು ನಲ್ವತ್ತು ವರ್ಷ ಆಯ್ತು ನಮ್ಮ ಗಾಡಿ ಓಡಾಕತ್ತಂದ್ರೆ ಇನ್ನು ಮುಂದೂ ನಲ್ವತ್ತು ಐವತ್ತು ವರ್ಷ ಗಾಡಿ ಓಡ್ತೈತು ಅನ್ನೋ ಮಾತನ್ನ ಈ ಸಂದರ್ಭ ಹೇಳಿ ನಾನು.
ಸರ್, ನಾಳೆಯಿಂದ ನಾಮಿನೇಷನ್ ಎಷ್ಟಾಗ್ತದೆ? ನಾಮಿನೇಷನ್
ನಾಳೆ ಆಗ್ಬೋದಲ್ಲ, ಇನ್ನೊಂದು ಆಗ್ಬೋದು, ಹತ್ತು ಹದಿನೈದು ಆಗ್ಬೋದು. ಯಾರು ಇಚ್ಛುಕದಾರ ಅವ್ರು ಮಾಡ್ಬೋದು ನಾಳೆ ಅಷ್ಟೇ.
ಸರ್, ತಾಲೂಕಿನ ಪ್ರತಿಯೊಂದು ಭಾಗದಿಂದ ಇವತ್ತು ನಾಮಿನೇಷನ್ ಆಗಿತ್ತು ಸರ್
ಪ್ರತಿಯೊಂದು ಭಾಗದಿಂದ ಗುಡಗೇರಿ ಭಾಗ ಆಗಲಿ, ಅಥವಾ ಆ ಕಡೆ ಯಮಕನಮರಡಿ ಭಾಗ ಆಗಲಿ, ದಡ್ಡಿ ಭಾಗ ಆಗಲಿ, ಅಥವಾ ನಮ್ಮ ಕರಂಗ ಪಶಾಪುರ ಆಗಲಿ, ಕರಂಗಲ ಆಗಲಿ, ಬಾಗೇವಾಡಿ ಜಡ್ಪಿ ಆಗಲಿ, ಎಲ್ಲಿಮುನ್ನೋಳಿ ಜಡ್ಪಿ ಆಗಲಿ, ಸಂಕೇಶ್ವರ ಆಗಲಿ, ಹುಕ್ಕೇರಿ ಆಗಲಿ, ಎಲ್ಲ ಎಲ್ಲ ಕಾಷ್ಟದವರು ತುಂಬ್ಯಾರು, ಎಲ್ಲ ಮಂದಿನೂ ತುಂಬೈತಿ. ಸೊ ಹಾಗಾಗಿ ಸಾವ್ಕಾರ ಯಾರನ್ನ ಸೂಚಿಸ್ತಾರ ಅವ್ರ ಮುಂದುವರಿಸ್ತೀವಿ, ಅಭ್ಯರ್ಥಿನ ಮುಂದುವರಿಸ್ತೀವಿ.
ನಾಮಿನೇಷನ್ ಮಾಡೋಕೆ ಉತ್ಸಾಹ ಹೇಗಿದೆ ಸರ್?
ಸರ್, ನಾನು ಹೇಳಾಕತ್ತಲ್ಲ ಮೊದ್ಲು.
ನೀವು ನೋಡಿದ್ರಲ್ಲ
ಈಗ ನೀವು ನೋಡಿರಲ್ಲ ಎಷ್ಟು ಮಂದಿ ಬಂದ್ರು ಅಲ್ಲಿ, ಕುಂಡಾಕ್ ಜಾಗ ಇರಲಿಲ್ಲ ನಮ್ಗ, ನಮ್ಗ ಬೆವರು ಬೀಳಾಕತ್ತಿತ್ತು, ಅಷ್ಟು ಮಂದಿ ಇದ್ರು.
ಯಾರಿಗೂ ಬಾ ಅಂತ ಹೇಳಿಲ್ಲ ಕಾರ್ಯಕರ್ತರಿಗೆ.
ನಾವ್ ಯಾರಿಗೂ ಬಾ
ಯಾವ ಆಟೋಮೆಟಿಕ್ ಕಾರ್ಯಕರ್ತರು ಇದು ನೆರೆದಾರೆ ಇವತ್ತಿನ.
ಅಂದ್ರ ಇವತ್ತ ಇಡೀ ನಿಮ್ಮ ಹಾಲ ನೀವು ತು- ಅದ.
ನೀವು ಅಲ್ಲಿ ಎಲ್ಲರೂ ಒಂದ್ ಸೈಡ್ ಆಗಿರೋ ಪತ್ರಕರ್ತರು, ಬಟ್ ಇಡೀ ಹೊಲ ತುಂಬಿತ್ತು.
ಸ್ವ ಇಚ್ಛೆಯಿಂದ ಬಂದರು.
ಸ್ವಇಚ್ಛೆ. ಆಮೇಲೆ ತೆಳಗ್ ಸಗಡ ನೂರ ಎರಡ್ನೂರು ಮುನ್ನೂರು ಮಂದಿ ಇರ್ತಿತ್ತು, ಸ್ವ ಇಚ್ಛೆಯಿಂದ ಬಂದಿತ್ತು. ಅದಕ್ಕೆ ಸರ್ ನೂರಕ್ಕೆ ನೂರಷ್ಟು ಹದಿನೈದಕ್ಕೂ ಹದಿನೈದು ಮಂದಿ ಸಾವುಕಾರ ಪ್ಯಾನಲ್, ಎ ಬಿ ಪಾಟೀಲ್ ಸಾಹೇಬ್ರ ಪ್ಯಾನಲ್ ಏನೈತಿ ಗೆದ್ದು ಬರ್ತಾರೋ ಅಂತ ಈ ಮಾತಲ್ಲಿ ಹೇಳಕ್ ಬಯಸ್ತೀನಿ. ನಾವು ಹುಕ್ಕೇರಿ ತಾಲೂಕಾ ಸ್ವಾಭಿಮಾನಿ ಪ್ಯಾನಲ್ನಿಂದ ಸುಮಾರು ಇಪ್ಪತ್ತೈದು ಜನ ನಾವು ತುಂಬಿದ್ದೀವಿ. ಎಲ್ಲ ಒಂಬತ್ತು ಸಾಮಾನ್ಯ ಸದಸ್ಯರು, ಎರಡು ಮಹಿಳೆ ಹಾಗೂ ಅ ವರ್ಗ, ಬ ವರ್ಗ ಹಾಗೂ ಎಸ್ ಸಿ ಎಸ್ ಟಿ ಎಲ್ಲ ವರ್ಗದಲ್ಲಿ ನಾವು ತುಂಬಿದ್ದೀವಿ. ಮತ್ತು ಇವತ್ತಿನ ನೀವು ಜನಸಮೂಹ ನೋಡಿದ್ರೆ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ನಮ್ಮ ಗೆಲುವು ಖಚಿತ. ಹಾಗೇನೆ ಹಿಂದಿನ ನಮ್ಮ ಚೇರ್ಮನ್ರಾದ ಕಲಗೋಡು ಪಾಟೀಲ್ ಮಾಡಿರುವಂಥ ಕಾರ್ಯ, ಯಾಕಂದ್ರೆ ಅವರು ಸಾಮಾನ್ಯ ವರ್ಗ ಅಂದ್ರೆ ಸಾಮಾನ್ಯ ಜನಕ್ಕೆ ಈ ಫೋನ್ ಪೇ, ಗೂಗಲ್ ಪೇ ಮುಖಾಂತರ ಬಿಲ್ ತುಂಬುವಂಥ ಕಾರ್ಯ ಆಗಲಿ ಅಥವಾ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ ದಿವಂಗತ ಉಮೇಶನ ಕತ್ತಿಯವರು ಹಾಗೂ ಅಂದಿನ ನಮ್ಮ ಇಂಧನ ಸಚಿವರೇನಿದ್ರು ಕಲಗೌಡನ ಪಾಟೀಲ್ ಅವರ ನೇತೃತ್ವದಲ್ಲಿ ಮೂರು ಸಲ ನಾಲ್ಕು ಸಲ ನಾವು ಹೋಗಿ ನಿರಂತರ ಜ್ಯೋತಿ ಮಾಡಲಿಕ್ಕೆ ನಾವು ಪತ್ರವನ್ನು ಕೊಟ್ಟಿದ್ದೀವಿ. ಸೊ ಹೀಗೆ ಅನೇಕ ಹಲವಾರು ಯೋಜನೆಗಳನ್ನು ನಾವು ಕೂಡ ಮುಂಬರುವಂಥ ದಿನಮಾನಗಳಲ್ಲಿ ಅದು ನಿರಂತರ ಜ್ಯೋತಿ ಇರ್ಬೋದು, ಅಂದರೆ ತೋಟಪಟ್ಟಿಗೆ ನಿರಂತರ ಜ್ಯೋತಿ. ಸೊ ನಾವು ಕೂಡ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಮಾಡುವಂಥ ಕಾರ್ಯವನ್ನು ಮಾಡ್ತೀವಿ. ಹಾಗೇನೆ ತಮಗೆಲ್ಲ ಗೊತ್ತಿರುವ ಹಾಗೆ ಮೊನ್ನೆ ನಮ್ಮ ಶಾಸಕರು ನಿಖಿಲನ ಕತ್ತಿಯವರು ಹಾಗೂ ರಮೇಶನ ಕತ್ತಿಯವರು ಹಾಗೂ ಎ ಬಿ ಪಾಟೀಲ್ ಸಾಹೇಬರು ಇವರೆಲ್ಲರೂ ಕೂಡ ನಮಗೆ ಬೆಂಬಲವಾಗಿದ್ದಾರೆ. ಅವರ ಒಂದು ಆಶೀರ್ವಾದ, ಅವರ ಒಂದು ನೇತೃತ್ವದಲ್ಲಿ ನಾವು ಈ ಪೆನಲನ್ನು ಮಾಡಿದ್ದೀವಿ ಮತ್ತು ಸ್ಪರ್ಧೆ ಕೂಡ ಎಲ್ಲರೂ ಮಾಡ್ತಾ ಇದ್ದೀವಿ. ಹಾಗೇನೆ ಈ ಒಂದು ಎರಡು ತಿಂಗಳ ಹಿಂದೆ ಮಾನ್ಯ ಶಾಸಕರು ನಿಖಿಲಣ್ಣ ಕತ್ತಿಯವರು ದಿಲ್ಲಿಗೆ ಹೋಗ್ಬಿಟ್ಟು ಮಾನ್ಯ ಇಂಧನ ಸಚಿವರು ಅಲ್ಲಿನ ಅಂದ್ರೆ ಪ್ರಹ್ಲಾದ್ ಜೋಶಿ ಸಾಹೇಬರನ್ನ ಭೇಟಿಯಾಗಿದ್ದಾರೆ. ಅವರು ಇಲ್ಲ ನಿಖಿಲ, ನಿಮಗ ನಾನು ಏನೋ ಸ್ವಸ್ಥಾಗಿ ನಿಮಗೆ ಕರೆಂಟ್.